ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಪರಮಾತ್ಮನನ್ನು ಸಾಕ್ಷಾತ್ಕರಿಸುವ ಮಾರ್ಗಗಳು ಎಂಬ 218ನೆಯ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮನು ಮುಂದುವರೆದು ಯುಧಿಷ್ಠಿರನಿಗೆ ಅಧ್ಯಾತ್ಮ ವಿಚಾರಗಳನ್ನು ತಿಳಿಸುತ್ತಿರುವನು. ನಿಷ್ಕಲ್ಮಶವಾದ ಬ್ರಹ್ಮಚರ್ಯವನ್ನು ಸಾಧಿಸಬೇಕೆಂಬ ಉದ್ದೇಶವುಳ್ಳವನು ನಿದ್ರೆಯಲ್ಲಿರುವ ದೋಷಗಳನ್ನು ಮೊದಲು ಕಂಡುಕೊಂಡು ಆ ನಿದ್ರೆಯನ್ನು ಜಯಿಸಬೇಕು. ನಿದ್ರೆಯಲ್ಲಿ ಮನುಷ್ಯನಿಗೆ ರಜಸ್ತಮೋ ಗುಣಗಳು ಮೇಲೆ ಬಿದ್ದು ಅವನನ್ನು ಕೆಡಿಸುವವು. ಅವನು ಆಗ ಬೇರೆ ದೇಹವನ್ನು ಹೊಂದಿದಂತೆ ಹಿಂದಿನ ಸ್ಮರಣೆಯೇ ಇಲ್ಲದಂತೆ ಬಿದ್ದಿರುವನು. ಯೋಗಿಯಾದವನು ಜ್ಞಾನಾರ್ಜನೆಗಾಗಿ ಪ್ರಯತ್ನಿಸಿ ಆ ಜ್ಞಾನಕ್ಕಾಗಿಯೂ ಅದರ ಅಭ್ಯಾಸಕ್ಕಾಗಿಯೂ ಎಚ್ಚರಗೊಂಡೇ ಇರಬೇಕು. ಆತ್ಮಜ್ಞಾನದಲ್ಲಿ ಅಭಿನಿವೇಶವಿದ್ದವನು ರಾತ್ರಿಯೇ ಇಲ್ಲದವನಂತೆ ಯಾವಾಗಲೂ ಎಚ್ಚರಗೊಂಡೇ ಇರಬಲ್ಲನು. ವಿಷಯಗಳಲ್ಲಿ ಸೇರದಂತಿರುವ ಆ ಸ್ವಪ್ನಾವಸ್ಥೆಯು ದೇಹವುಳ್ಳ ಆತ್ಮನಿಗೆ ಯಾವುದಾಗಿರಬಹುದು? ಇಂದ್ರಿಯಗಳೆಲ್ಲ ಪೂರ್ಣವಾಗಿ ಲೀನವಾಗಿದ್ದಾಗಲೂ ಆತ್ಮನು ಜ್ಞಾನ ಕರ್ಮೇಂದ್ರಿಯಗಳೊಡಗೂಡಿ ಶರೀರ ಸಹಿತನಾಗಿರುವಂತೆ ಕಾಣುವನಲ್ಲವೇ ಎಂದು ಕೆಲವರು ಕೇಳಬಹುದು. ಇದಕ್ಕೂ ಉತ್ತರವುಂಟು. ಯೋಗಿ ಶ್ರೇಷ್ಠನೆನಿಸಿದ ಶ್ರೀಹರಿಯೇ ಇದನ್ನು ಯಥಾವತ್ತಾಗಿ ತಿಳಿದಿರುವನು. ಮಹರ್ಷಿಗಳು ಅದನ್ನು ಯುಕ್ತಿಯುಕ್ತವೆಂದೇ ಆಧರಿಸುವರು. ಇಂದ್ರಿಯಗಳಿಗೆ ಅಧಿಕ ಶ್ರಮ ಉಂಟಾದರೆ ಅದರಿಂದ ಸ್ವಪ್ನ ಉಂಟಾಗುವುದೆಂದು ಶಾಸ್ತ್ರಜ್ಞರು ಹೇಳುವರು. ಆಗ ಮನಸ್ಸೆಂಬುದು ಎಲ್ಲ ವಿಷಯಗಳಲ್ಲಿಯೂ ಸೇರಬಲ್ಲದು. ಇಂದ್ರಿಯಗಳೆಲ್ಲ ಆ ಮನೋರೂಪಗಳೆಂದೇ ವಿದ್ವಾಂಸರ ಹೇಳಿಕೆ. ಕೆಲವರು ಪ್ರತಿನಿತ್ಯವೂ ಇರತಕ್ಕ ಜಾಗರ, ಸ್ವಪ್ನ, ಸುಷುಪ್ತಿಗಳೆಂಬ ಮೂರು ಅವಸ್ಥೆಗಳು ನಿಜವಲ್ಲವೆಂದು ಹೇಳುವರು. ಇದು ಸರಿಯಲ್ಲ. ಜಾಗರಾವಸ್ಥೆಯಲ್ಲಿದ್ದಾಗ ಜೀವನು ಮೂರು ಅವಸ್ಥೆಗಳನ್ನು ತಿಳಿಯಬಲ್ಲನು. ಉಳಿದ ಎರಡು ಅವಸ್ಥೆಗಳಲ್ಲಿದ್ದಾಗ ಮಾತ್ರ ಅವನಿಗೆ ತಿಳುವಳಿಕೆಯೇನೂ ಇರುವುದಿಲ್ಲ. ಜೀವನು ಸ್ವಪ್ನಾವಸ್ಥೆಯಲ್ಲಿ ಇದ್ದಾಗ ಸ್ವಪ್ನವೊಂದನ್ನು ಮಾತ್ರ ತಿಳಿಯಬಲ್ಲನೆಂದು ಕೆಲವರು ಹೇಳುವರು. ಅದೂ ಯುಕ್ತಿಯುಕ್ತವಾಗಿಲ್ಲ. ಮೇಲೆ ಹೇಳಿದ ಮೂರು ಅವಸ್ಥೆಗಳು ಜೀವನಿಗೆ ಮೋಹರೂಪವಾದವುಗಳೇ. ಆತ್ಮನು ಈ ಮೂರು ಅವಸ್ಥೆಗಳಿಂದಲೂ ಯಾವಾಗ ಮುಕ್ತನಾಗುವನೋ ಆಗ ತನಗೆ ಸಹಜವಲ್ಲದ ಅವಸ್ಥೆಗಳು ತನಗಾಗಿದ್ದುವು ಎಂದು ತಿಳಿಯುವನು. ಸ್ವಪ್ನದಲ್ಲಿ ಇಂದ್ರಿಯಗಳು ಲೀನವಾಗಿದ್ದರೂ ಮನಸ್ಸು ವ್ಯಾಪಾರವುಳ್ಳದ್ದಾಗಿಯೇ ಇರುವುದೆಂದು ಅದೇ ಸ್ವಪ್ನಕ್ಕೆ ಕಾರಣವೆಂದು ಹೇಳುವರು. ಮನುಷ್ಯನು ಎಚ್ಚರವಾಗಿದ್ದು ಬೇರೆ ಬೇರೆ ಕಾರ್ಯಗಳಲ್ಲಿ ಮನಸ್ಸಿಟ್ಟಿರುವಾಗಲೂ ಅವನಿಗೆ ತೋರತಕ್ಕ ಸಂಕಲ್ಪಗಳೆಲ್ಲವೂ ಅವನ ಮನಃಕಲ್ಪಿತಗಳಾಗುವಂತೆ ಸ್ವಪ್ನದಲ್ಲಿ ತೋರತಕ್ಕವುಗಳು ಮನಸ್ಸಿಗೆ ಸಂಬಂಧಪಟ್ಟವುಗಳೇ.
ಕಾಮಿಯು ಸ್ವಪ್ನ ಸಂಕಲ್ಪಗಳನ್ನೆಲ್ಲ ಪೂರ್ವ ಜನ್ಮಾರ್ಜಿತ ವಾಸನೆಯಿಂದ ಅನುಭವಿಸುವನು. ಮನಸ್ಸಿಗೆ ತೋರಿದುದೆಲ್ಲ ನಾಶ ಹೊಂದದೆ ಮನಸ್ಸಿನಲ್ಲಿ ಮರೆಸಿಕೊಂಡೇ ಇರುವುದು. ಅದನ್ನೆಲ್ಲ ಆತ್ಮನು ಆಗ ತಿಳಿಯುವನು. ಸತ್ವ ರಜಸ್ತಮೋ ಗುಣಗಳಲ್ಲಿ ಯಾವ ಗುಣವು ಆಯಾ ಪ್ರಾರಬ್ಧ ಕರ್ಮ ವಾಸನೆಗಿಂತ ಪ್ರೇರಿತವಾಗುವುದು ಅಂತಹುದನ್ನೇ ಪ್ರಾಣಿಗಳು ಕೋರುವವು. ಎಂದರೆ ಸೂಕ್ಷ್ಮ ರೂಪದಲ್ಲಿರುವ ಇಂದ್ರಿಯಗಳು ಆಯಾ ಗುಣಕ್ಕೆ ಅನುರೂಪಗಳಾದ ಕೋರಿಕೆಗಳನ್ನೇ ಮನಸ್ಸಿಗೆ ತರುವವು. ಆ ಕೋರಿಕೆ ಉಂಟಾದ ಮೇಲೆ ಕರ್ಮ ಪೂರ್ವ ಕರ್ಮಾರ್ಜಿತವಾದ ಸಾತ್ವಿಕ ರಾಜಸ ತಾಮಸಿಕಗಳಲ್ಲಿ ಯಾವುದಾದರೂ ಒಂದು ಸುಖವನ್ನು ದುಃಖವನ್ನು ಅದಕ್ಕೆ ಫಲರೂಪವಾಗಿ ಕಾಣಿಸುವುದು. ಮನುಷ್ಯನು ರಜಸ್ತಮೋ ಗುಣಗಳಿಂದ ಉಂಟಾಗುವ ಈ ಮನೋಭಾವದಿಂದಲೇ ತನಗೆ ಸಂಬಂಧವಿಲ್ಲದ ಮತ್ತು ವಾತ ಪಿತ್ತ ಕಫಗಳನ್ನೇ ಕಾರಣವಾಗಿ ಉಳ್ಳ ಶರೀರದಲ್ಲಿ ಅಜ್ಞಾನದಿಂದ ಭ್ರಮಿಸುವನು. ಅಂತಹ ಶರೀರ ಸಂಬಂಧವನ್ನು ತಪ್ಪಿಸಿಕೊಳ್ಳುವುದೇನೋ ಕಷ್ಟವೆಂದು ಹೇಳುವರು. ಮನುಷ್ಯನು ಎಚ್ಚರಗೊಂಡಿದ್ದಾಗ ಚಟುವಟಿಕೆಯುಳ್ಳ ಇಂದ್ರಿಯಗಳಿಂದ ಮನಸ್ಸಿನಲ್ಲಿ ಯಾವ ಯಾವ ವಿಷಯಗಳನ್ನು ಸಂಕಲ್ಪಿಸುವನೋ ಅವನ್ನೆಲ್ಲ ಇಂದ್ರಿಯಗಳು ತಮ್ಮ ತಮ್ಮ ವ್ಯಾಪಾರಗಳಲ್ಲಿ ಮೂಢವಾಗಿರುವ ಸ್ವಪ್ನ ದಶೆಯಲ್ಲಿಯೂ ಆ ಮನಸ್ಸು ಕಾಣಬಲ್ಲದು. ಮನಸ್ಸಿಗೆ ಯಾವಾಗಲೂ ಎಲ್ಲಿಯೂ ತಡೆಯಿಲ್ಲ. ಜೀವಾತ್ಮನ ಪ್ರಭಾವದಿಂದಲೇ ಅದಕ್ಕೆ ಆ ಶಕ್ತಿಯು ಏರ್ಪಡುವುದು. ಜೀವಾತ್ಮನ ಮಹಿಮೆಯಿಂದಲೇ ಮನಸ್ಸು ಎಲ್ಲಾ ಪ್ರಾಣಿಗಳಲ್ಲಿ ದೀಪದಂತೆ ಬೆಳಗುತ್ತಿರುವುದು. ಎಲ್ಲ ಭೂತಗಳು ಆತ್ಮನಲ್ಲಿಯೇ ಇರುವುದಾಗಿ ತಿಳಿ. ಸ್ವಪ್ನಗಳಿಗೆ ದ್ವಾರವೆನಿಸಿದ ಸ್ಥೂಲ ದೇಹವು ಮನಸ್ಸಿನಲ್ಲಿಯೇ ಲಯಿಸಿ ಮರೆಸಿಕೊಂಡಿರುವುದು. ಮನಸ್ಸಿನಲ್ಲಿ ಹೀಗೆ ದೇಹವನ್ನು ಆಕ್ರಮಿಸಿಕೊಂಡ ಆತ್ಮನು ಅವ್ಯಕ್ತವು ಸ್ಥೂಲ ಸೂಕ್ಷ್ಮ ಶರೀರಗಳಿಗೆ ಕಾರಣವೂ ಆದ ಕಾರಣ ಶರೀರದಲ್ಲಿ ಪ್ರವೇಶಿಸಿ ಇಂದ್ರಿಯಗಳಿಗೆ ಅದೃಶ್ಯವಾದ ಆ ಶರೀರದಲ್ಲಿ ಸಾಕ್ಷಿಭೂತವಾಗಿ ಸುಷುಪ್ತಿ ದಶೆಯನ್ನು ಹೊಂದಿರುವನು. ಆಗ ಆತ್ಮನು ಕಣ್ಣಿಗೆ ದೃಶ್ಯವಾದ ಪ್ರಾಪಂಚಿಕ ಭೇದ ಜ್ಞಾನವನ್ನೆಲ್ಲ ಮರೆತು ಒಂದೇ ಜ್ಞಾನರೂಪದಲ್ಲಿ ಮಾತ್ರ ಇರುವನು. ಆ ಆತ್ಮನು ಎಲ್ಲ ಪ್ರಾಣಿಗಳ ಮನಸ್ಸಿನಲ್ಲಿ ಸೇರಿ ಆ ಮನಸ್ಸಿಗೂ ಸತ್ವಾದಿ ಗುಣಗಳಿಗಿಂತಲೂ ಮೇಲಾಗಿರುವುದಾಗಿ ತಿಳಿಯುವರು. ಮನಸ್ಸಿನಲ್ಲಿ ಜ್ಞಾನ ವೈರಾಗ್ಯಗಳನ್ನು ಪಡೆಯಬೇಕೆಂದು ಕೋರುವ ಯೋಗಿಯು ಮನಃಶುದ್ಧಿಯಿಂದಲೇ ಆ ಜ್ಞಾನವನ್ನು ಆ ಗುಣವನ್ನು ಹೊಂದುವನು. ಮನಸ್ಸು ಎಲ್ಲ ದೇವತೆಗಳಿಗೂ ಆಶ್ರಯವಾಗಿರುವುದು. ತಪಸ್ಸಿನಿಂದ ಇಂತಹ ಮನಸ್ಸನ್ನು ಸೂರ್ಯನಂತೆ ತಮೋರಹಿತವನ್ನಾಗಿ ಮಾಡಿ ಪ್ರಕಾಶಗೊಳಿಸಬೇಕು. ಮೂರು ಗುಣಗಳಿಗೂ ಕಾರಣವೆನಿಸಿದ ಜೀವನು ಆ ತಮಸ್ಸನ್ನು ನೀಗಿಸಿದ ಮೇಲೆ ತಾನಾಗಿ ಈಶ್ವರ ತಾದಾತ್ಮ್ಯವನ್ನು ಹೊಂದುವನು, ಎಂದರೆ ಬ್ರಹ್ಮಸಾಯುಜ್ಯವನ್ನು ಹೊಂದುವನು. ದೇವತೆಗಳಿಗೆ ತಮಸ್ಸು, ವೇದಗಳು, ಅಧಿಷ್ಠಾನಗಳು ತಮಸ್ಸಿನಲ್ಲಿ ಅಸುರರು ಇರುವರು. ಕೇವಲ ದೇವತೆಗಳಿಗೆ ತಮಸ್ಸು, ವೇದಗಳು ಅಧಿಷ್ಠಾನಗಳು. ತಮಸ್ಸಿನಲ್ಲಿ ಅಸುರರಿರುವರು. ಕೇವಲ ಜ್ಞಾನ ಲಕ್ಷಣವೆನಿಸಿದ ಬ್ರಹ್ಮವು ದೇವಗಣಗಳಿಗೂ ಅಸುರ ಗಣಗಳಿಗೂ ದೂರವಾಗಿ ಅವರಿಬ್ಬರಿಗೂ ಹೊಂದಲು ಸಾಧ್ಯವಾಗಿರುವುದು. ಸತ್ವ ರಜಸ್ತಮೋ ಗುಣಗಳು ಮೂರರಲ್ಲಿ ಸತ್ವವು ದೇವಗುಣವೆಂದು, ರಜಸ್ತಮಸ್ಸುಗಳನ್ನು ಅಸುರ ಗುಣಗಳೆಂದು ಹೇಳುವರು. ಈ ಗುಣಗಳಲ್ಲಿ ಮರೆಸಿಕೊಂಡಿರುವ ಆತ್ಮವು ಅವುಗಳನ್ನು ನೀಗಿದಾಗ ತನ್ನ ನಿಜವಾದ ಸ್ಥಿತಿಯನ್ನು ಹೊಂದುವುದು. ಸುಷುಪ್ತಿ ಮುಂತಾದವೆಲ್ಲ ಕಲ್ಮಶಗಳೇ. ಅವುಗಳನ್ನೆಲ್ಲ ನೀಗಿ ಶುದ್ಧವಾಗಿ ಒಳಗೂ ಹೊರಗೂ ವ್ಯಾಪಿಸಿ ನಿತ್ಯಾನಂದ ರೂಪವು ನಿತ್ಯವೂ ಆದ ಆತ್ಮವು ಪರವಸ್ತುವನ್ನು ಹೊಂದಲು ಯತ್ನಿಸುವುದು. ನಿಷ್ಕಲ್ಮಶವಾದ ಬ್ರಹ್ಮಚರ್ಯವು ಈ ವಿಧವಾದುದು. ಸಮಸ್ತ ಸಂಘಗಳಿಂದಲೂ ಮುಕ್ತವಾಗಿ ವಿಷ್ಣುವೆಂಬ ಹೆಸರುಳ್ಳದ್ದಾಗಿ ಅಚಿಂತ್ಯವೂ ಅದ್ಭುತವೂ ಆದ ಆ ಪರವಸ್ತುವೆಂಬುದು ಕೇವಲ ಜ್ಞಾನದಿಂದ ಲೋಕದಲ್ಲಿ ಎಲ್ಲ ಕಡೆಯೂ ಇರುವುದು. ಆ ಬ್ರಹ್ಮವು ಎಲ್ಲ ಗುಣಗಳನ್ನು ಮೀರಿ ಜ್ಞಾನವೆಂದು, ಅಮೃತವೆಂದು, ಜ್ಯೋತಿಯೆಂದು, ಅಕ್ಷರವೆಂದು ಕರೆಯಲ್ಪಡುವುದು. ಆ ಶುದ್ಧ ಬ್ರಹ್ಮವನ್ನು ತಿಳಿದವರೇ ಉತ್ತಮ ಗತಿಯನ್ನು ಹೊಂದುವರು. ಆ ಬ್ರಹ್ಮನ ವಿಷಯವಾಗಿ ಯುಕ್ತಿಯಿಂದ ಹೇಳಬಹುದಾದುದೆಲ್ಲ ಇಷ್ಟೇ. ಜ್ಞಾನ ದೃಷ್ಟಿಯಿಂದಲೂ ಪ್ರತ್ಯಾಹಾರವೆಂಬ ಇಂದ್ರಿಯ ನಿಗ್ರಹದಿಂದಲೂ ಅವ್ಯಕ್ತವಾದ ಆ ಬ್ರಹ್ಮವನ್ನು ಮನುಷ್ಯನು ತನ್ನಲ್ಲಿ ತಾನೇ ಅನುಭವಿಸಿ ತಿಳಿಯಬಹುದು. ಇದು 218ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.